ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? I hope ಎಲ್ಲರೂ ಆರಾಮದಿರಿ ಅನ್ಕೊಂಡಿನ್ರಿ. ಹಾಗೆ ನಾನು ಕೂಡ ಆರಾಮದೀನ್ರಿ. ಇವತ್ತು ಸ್ವಲ್ಪ ಭಾಷೆ ಚೇಂಜ್ ಮಾಡಿ ಮಾತಾಡಕತ್ತೀನಿ ರೀ. ಈ ಭಾಷೆ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಇವತ್ತಿನ ಅಡಿಗೆ ರೆಸಿಪಿ ರೀ ಬಳ್ಳೊಳ್ಳಿ ಫ್ರೈ ರೀ. ಖಾನಾವಳಿ ಸೈಡ್ ಬಳ್ಳೊಳ್ಳಿ ಫ್ರೈ ಕೊಡ್ತಾರೆ, ಅದು ಈ ರೀತಿಯಲ್ಲಿನೇ ಮಾಡಿ ಕೊಡ್ತಾರೆ. ಇದನ್ನು ಹೆಂಗೆ ಮಾಡ್ಕೊಳ್ಳೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ರೀ. ಬಳ್ಳೊಳ್ಳಿ ಯಾರೆಲ್ಲ ತಿನ್ನಂಗಿಲ್ರಿ ಅವರು ಈ ರೀತಿಯಾದ ಬಳ್ಳೊಳ್ಳಿ ಫ್ರೈ ಮಾಡ್ಕೊಂಡು ತಿನ್ನಿರಿ. ಬಳ್ಳೊಳ್ಳಿ ಹಾರ್ಟಿಗೆ ತುಂಬ ಒಳ್ಳೆಯದ್ರಿ. ಸಾಮಾನ್ಯವಾಗಿ ಮಳೆಗಾಲ ಮತ್ತು ಚಳಿಗಾಲದಾಗ ಕೆಮ್ಮ ನೆಗಡಿ ಬರ್ತೈತ್ರಿ. ಅಂತ ಹೇಳಿದಾಗ ಬಳ್ಳೊಳ್ಳಿ ಫ್ರೈ ಅಥವಾ ಸುಟ್ಟು ಬಳ್ಳೊಳ್ಳಿ ತಿನ್ನಿರಿ, ಲಘುನೆ ಕಮ್ಮಿ ಆಗ್ತೈತ್ರಿ ಕೆಮ್ಮ ನೆಗಡಿ. ಬಳ್ಳೊಳ್ಳಿ ಫ್ರೈ ಹೆಂಗೆ ಮಾಡೋದು ಅಂತ ಹೇಳಿ ನೋಡಂಬರ್ರಿ. ಮೊದಲಿಗೆ ಗ್ಯಾಸ್ ಹಚ್ಕೊಂಡೀನಿ, ಅದ್ರ ಮ್ಯಾಲೆ ಒಂದು ಪಾತ್ರೆ ಇಟ್ಕೊಂಡು ಎರಡು ಸ್ಪೂನ್ ಎಣ್ಣೆ ಹಾಕೀನಿ. ಎಣ್ಣೆ ಕಾಯ್ದ ನಂತರ ಒಂದು ನಾಲ್ಕು ಶೇಂಗಾ ಹಾಕೊಂಡೀನಿ. ಎಣ್ಣೆ ಒಳಗೆ ಶೇಂಗಾ ಚಂದತ್ನಾಗೆ ಹುರ್ಕೊಳ್ಳೋಣ ರೀ. ಹುರಿದಾದ್ಮೇಲೆ ಬಳ್ಳೊಳ್ಳಿ ಪಳಕಗಳನ್ನು ತೊಗೊಂಡಿನ್ರಿ. ತೊಗೊಂಡು ಅವುಗಳನ್ನು ಕೂಡ ಎಣ್ಣೆಯಲ್ಲಿನೇ ಹಾಕೊಂಡಿನ್ರಿ. ಹಾಕೊಂಡು ಚಂದತ್ನಾಗೆ ಹುರ್ಕೊಳ್ತೀನಿ ರೀ. ಬಳ್ಳೊಳ್ಳಿದ ಹಸಿ ವಾಸ ಹೋಗಂಗೆ ಸಣ್ಣ ಉರಿ ಇಟ್ಟು ಹುರ್ಕೊಳ್ಳಮ್ರಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಗರಂ ಮಸಾಲ ಮೂರನ್ನು ಗ್ಯಾಸ್ ಆಫ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡು ಚಂದತ್ನೆ ಕಲಸಿದ್ರೆ ಮುಗೀತು ನೋಡ್ರಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಆಗ್ಯಾವ್ರಿ ಬಳ್ಳೊಳ್ಳಿ ಫ್ರೈ. ಗ್ಯಾಸ್ ಆಫ್ ಮಾಡಿ ಹಾಕೊಳ್ರಿ. ಈ ಥರ ಧಾಬಾ ಸ್ಟೈಲ್, ಖಾನಾವಳಿ ಸ್ಟೈಲ್ ಬಳ್ಳೊಳ್ಳಿ ಫ್ರೈ ನಿಮ್ಮ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿರಿ. ಚಳಿಗಾಲ ಮಳೆಗಾಲದಾಗ ಗಂಟಲು ಗುಸುಗುಸು ಅಂತಿರ್ತೈತ್ರಿ, ಕೆಮ್ಮ ನೆಗಡಿ ಬರ್ತೈತ್ರಿ ಅಂತ ಎಳೆದಾಗ ಈ ಥರದ ಬಳ್ಳೊಳ್ಳಿ ಫ್ರೈ ಮಾಡ್ಕೊಂಡು ತಿನ್ನಿರಿ, ತುಂಬ ಚೆನ್ನಾಗಿರುತ್ತೆ ರೀ. ಊಟದ ಜೊತೆ ತಿಂದ್ರೆ ಊಟ ಇನ್ನೊಂದೆರಡು ತುತ್ತು ಹೆಚ್ಚಿಗೆ ಹೋತದಂತ ಹೇಳ್ಬೋದ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಒತ್ತಿ. ಧನ್ಯವಾದಗಳು ರೀ.